ಭಕ್ತಿಗೊಲಿವ ಹರನ ಸುತನು ಸರ್ವಗುಣಗಳಧಿಪತಿ ಶಕ್ತಿ ಕೊಟ್ಟು ಕರುಣೆಯಿಂದ ಪಾಲಿಸುವನು ಗಣಪತಿ. ಭಕ್ತಿಗೊಲಿವ ಹರನ ಸುತನು ಸರ್ವಗುಣಗಳಧಿಪತಿ ಶಕ್ತಿ ಕೊಟ್ಟು ಕರುಣೆಯಿಂದ ಪಾಲಿಸುವನು ಗಣಪತಿ. ಆದಿಪೂಜೆಗುಂಬ ದೇವ ವಿದ್ಯೆ ಬುದ್ಧಿದಾತನು ವೇದಮೂರ್ತಿ ಧೂಮ್ರವರ್ಣ ಸುಮುಖ ಪರಮ ಮಹಿಮನು. ಆದಿಪೂಜೆಗುಂಬ ದೇವ ವಿದ್ಯೆ ಬುದ್ಧಿದಾತನು ವೇದಮೂರ್ತಿ ಧೂಮ್ರವರ್ಣ ಸುಮುಖ ಪರಮ ಮಹಿಮನು. ಭಕ್ತಿಗೊಲಿವ ಹರನ ಸುತನು ಸರ್ವಗುಣಗಳಧಿಪತಿ ಶಕ್ತಿ ಕೊಟ್ಟು ಕರುಣೆಯಿಂದ ಪಾಲಿಸುವನು ಗಣಪತಿ. ಏಕದಂತ ಫಾಲಚಂದ್ರ ಬೀಸುಗಿವಿಯ ಬೆನಕನು ಶೋಕ ಕಳೆವ ವರದ ಹಸ್ತ ಮುಕ್ತಿದಾತ ಗಣಪನು. ಏಕದಂತ ಫಾಲಚಂದ್ರ ಬೀಸುಗಿವಿಯ ಬೆನಕನು ಶೋಕ ಕಳೆವ ವರದ ಹಸ್ತ ಮುಕ್ತಿದಾತ ಗಣಪನು. ಭಕ್ತಿಗೊಲಿವ ಹರನ ಸುತನು ಸರ್ವಗುಣಗಳಧಿಪತಿ ಶಕ್ತಿ ಕೊಟ್ಟು ಕರುಣೆಯಿಂದ ಪಾಲಿಸುವನು ಗಣಪತಿ. ದೀನರನ್ನು ಕಾವ ವಕ್ರತುಂಡ ವಿಘ್ನರಾಜನು ಆನೆ ಮೊಗದ ಪಾಶಪಾಣಿ ಮಾತೆ ಗೌರಿ ಪುತ್ರನು. ದೀನರನ್ನು ಕಾವ ವಕ್ರತುಂಡ ವಿಘ್ನರಾಜನು ಆನೆ ಮೊಗದ ಪಾಶಪಾಣಿ ಮಾತೆ ಗೌರಿ ಪುತ್ರನು. ಭಕ್ತಿಗೊಲಿವ ಹರನ ಸುತನು ಸರ್ವಗುಣಗಳಧಿಪತಿ ಶಕ್ತಿ ಕೊಟ್ಟು ಕರುಣೆಯಿಂದ ಪಾಲಿಸುವನು ಗಣಪತಿ. ಫಣಿಯನುದರದಲ್ಲಿ ಸುತ್ತಿಕೊಂಡ ಭಾನುತೇಜನು ಮಣಿದು ಪದಕ್ಕೆ ಪೂಜೆಗೈಯೆ ನಮ್ಮನೆಲ್ಲ ಪೊರೆವನು. ಫಣಿಯನುದರದಲ್ಲಿ ಸುತ್ತಿಕೊಂಡ ಭಾನುತೇಜನು ಮಣಿದು ಪದಕ್ಕೆ ಪೂಜೆಗೈಯೆ ನಮ್ಮನೆಲ್ಲ ಪೊರೆವನು. ಭಕ್ತಿಗೊಲಿವ ಹರನ ಸುತನು ಸರ್ವಗುಣಗಳಧಿಪತಿ ಶಕ್ತಿ ಕೊಟ್ಟು ಕರುಣೆಯಿಂದ ಪಾಲಿಸುವನು ಗಣಪತಿ. ಭಕ್ತಿಗೊಲಿವ ಹರನ ಸುತನು ಸರ್ವಗುಣಗಳಧಿಪತಿ ಶಕ್ತಿ ಕೊಟ್ಟು ಕರುಣೆಯಿಂದ ಪಾಲಿಸುವನು ಗಣಪತಿ. ಶಕ್ತಿ ಕೊಟ್ಟು ಕರುಣೆಯಿಂದ ಪಾಲಿಸುವನು ಗಣಪತಿ. ಶಕ್ತಿ ಕೊಟ್ಟು ಕರುಣೆಯಿಂದ ಪಾಲಿಸುವನು ಗಣಪತಿ.